Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಡೇ, ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ಸೊ ಮನೇಲಿ ಕೆಲಸ. ಇವಳು ನೋಡಿ, ಇದು ಬಾಟ್ಲು ಯಾರೋ ಫ್ರೆಂಡ್ಸು ಬಾಟ್ಲು ಹೋಲ್ ಮಾಡಿ ಈ ಥರ ನೀರು ಬಿಟ್ಟಿದ್ದಾರೆ. ಬೇಕು ಅಂತ ಬೆಳಗ್ಗೆ ಎದ್ದ ತಕ್ಷಣ ಆಟ ಮಾಡ್ತಾ ಇದ್ದಾಳೆ. ಹಾಗಾಗಿ ಹೋಲ್ ಮಾಡ್ತಿದ್ದೀನಿ. ಸೊ ತುಂಬ ಕೆಲಸ ಕೊಡ್ತಾರೆ ಫ್ರೆಂಡ್ಸ್. ಇವತ್ತು ಸಂಡೇ ಸ್ಕೂಲ್ ರಜನ, ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಇದೆ. ಓದ್ಕೊ ಅಂದರೆ ಎಕ್ಸಾಮ್ಸ್ ಇದೆ, ಓದ್ಕೊ ಅಂದರೆ ಓದ್ಕೊಳಕ್ಕಾಗಲ್ಲ ಅವಳಿಗೆ. ಈ ಥರ ತರಲೆ ಕೆಲಸ ಮಾಡೋದ್ರಲ್ಲಿ ನಂಬರ್ 1. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸೊ ಇದಕ್ಕೆ ಹೋಲ್ ಮಾಡಿಕೊಡಿ ಮಮ್ಮ ಅಂತ ಹೇಳ್ಬಿಟ್ಟು ಬಾಟ್ಲ್ ತೊಗೊಂಬಂದು ಕೊಟ್ಟಿದ್ಲು. ಹಾಗಾಗಿ ಫೋರ್ಕ್ ಸ್ಪೂನ್ ಬರುತ್ತಲ್ಲ, ಅದರಲ್ಲಿ ಹೋಲ್ ಮಾಡಿ ಸೊ ಅದನ್ಗೆ ಕೊಡ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಬಿಸಿ ಇದೆಯಾ ಅಂತ ಕೇಳ್ತಾ ಇದ್ಲು. ನೋಡಿ ಈಗ ಅದನ್ನು ತಗೊಂಡು ಅದರಲ್ಲಿ ನೀರು ತುಂಬಿಸ್ಕೊಂಡು ಸೊ ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಎದುರುಗಡೆ ಮನೆ ಹುಡುಗಿ ಲಾಸ್ಟ್ ವೀಕಲ್ಲಿ ಅನಿಸುತ್ತೆ ಅಥವಾ 3-4 ಡೇಸಲ್ಲಿ ಅದೇ ಥರ ಮಾಡ್ತಿದ್ಲು. ಆವಾಗ ಅವಳ ಜೊತೆ ಹೋಗಿ ಇವಳು ಕೂಡ ಆಟ ಆಡ್ತಿದ್ಲು. ಸೊ ಅದನ್ನು ನೋಡ್ಕೊಂಬಿಟ್ಟು ಅದೇ ಥರ ಹಠ ಮಾಡಿ ಇವತ್ತು ಮಾಡಿಸ್ಕೊಂಡಿದ್ದಾಳೆ. ಬೆಳಗ್ಗೆ ಇದೇ ಕೆಲಸ. ಸೊ ಮಕ್ಕಳು ಅಂದರೆ ಹಾಗೇನೆ ಅಲ್ವಾ, ಬೇಕು ಅಂದಿದ್ದೆಲ್ಲ ಬೇಕೇ ಬೇಕು ಇಮಿಡಿಯೇಟ್ಲಿ. ಸ್ವಲ್ಪ ವೇಟ್ ಮಾಡೋ ತಾಳ್ಮೆ ಅಂತ ಖಂಡಿತ ಇರೋದಿಲ್ಲ. ಸೊ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಅವ್ರು ಕೇಳಿದ್ದು ನಾವು ಮಾಡಿಕೊಡ್ಬೇಕು ಅಥವಾ ಅವ್ರು ಕೇಳಿದ್ದು ನಾವು ಕೊಡಿಸ್ಬೇಕು. ಸೊ ಅಷ್ಟು ತನಕ ಹಠ ಮಾಡೋದಂತೂ ಬಿಡೋದಿಲ್ಲ. ಸೊ ನಾನು ಹೋಲ್ ಮಾಡಿದ್ದಲ್ವ, ನಾನು ಒಂದು ಸತಿ ಬಿಡ್ತಾಯಿದ್ದೆ. ಹಾಗಾಗಿ ಅವಳು ಅಲ್ಲಿಂದ ಅಲ್ಲಿಗೆ ಓಡೋಗ್ತಾ ಇದ್ಲು. ಸೊ ಇನ್ನೂ ಸ್ವಲ್ಪ ಆಟ ಆಡಿಸಿ ಅವಳನ್ನ ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿಬಿಟ್ಟು ಚಪಾತಿ ಮತ್ತು ಚಿಕನ್ ಕರಿ ಮಾಡಿದ್ದೆ, ಅಂದರೆ ಚಿಕನ್ ಸಾಂಬಾರು. ಸೊ ಇಬ್ಬರು ಕೂಡ ಟಿಫನ್ ಮಾಡ್ತಾಯಿದ್ದೀವಿ. ಇವತ್ತು ನಾನೇನು ತಿನ್ಸೋಕ್ಕೆ ಹೋಗಿಲ್ಲ, because ಯಾವಾಗಲೂ ನಾನೇ ತಿನ್ನಿಸ್ಬೇಕು. ಅವಳಿಗೆ ತಿನ್ನೋ ರೂಢಿನೇ ಇಲ್ಲ. ಸ್ಕೂಲಲ್ಲೂ ಅಷ್ಟೇ ತಿನ್ನೋದೇ ಇಲ್ಲ, ಹಂಗೆ ವಾಪಸ್ ತೊಗೊಬರ್ತಾಳೆ. ಸ್ವಲ್ಪ ಸಂಡೇ ಟೈಮ್ ರೂಢಿ ಆಗಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಹಾಕ್ಕೊಟ್ಟಿದ್ದೀನಿ ತಿನ್ನಲಿಕ್ಕೆ.
ಈಗ ಟೈಮ್ ಬಂದು 10:45 ಆಗಿದೆ. ಸೊ ಸಂಡೇ ಇವತ್ತು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕು, ಅಂದರೆ ಭರತನಾಟ್ಯಂ ಕ್ಲಾಸ್ ಇದೆ. ಸ್ಯಾಟರ್ಡೆ ಸಂಡೇ ನಾನು ಬ್ಯಾಚ್ ತೊಗೊಂಡಿದ್ದೀನಿ. ಸೊ ಈಗ ಹೋಗೋಣ. ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಬಂದು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. So ನಾವು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದು ಈಗ ಬಂದ್ವಿ. ಆದ್ರಿಂದ ಏನೋ ಪೇಪರಲ್ಲಿ ಫ್ಲವರ್ ಸೋಪ್ ಅಂತ ಬರುತ್ತೆ. ಸೊ ಅದನ್ನು ಬುಕ್ ಮಾಡ್ಕೊಂಡಿದ್ವಿ. ಅದು ನಾವಿರಲಿಲ್ವಲ್ಲ ಮನೇಲಿ, ಆಲ್ರೆಡಿ ಪೇ ಮಾಡಿದ್ದೆ ನಾನು. ಹಾಗಾಗಿ ಇಲ್ಲಿ ಚಪ್ಪಲಿ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿದ್ರು. ಇದೆಯಾ ಇಲ್ಲ ನೋಡೋಣ ಬನ್ನಿ. ನೋಡಿ ಮೇಡಮ್ ಆಲ್ರೆಡಿ ನೋಡ್ತಾ ಇದ್ದಾರೆ ಖುಷಿಯಾಗಿ. ಎಲ್ಲಿ
ಇಷ್ಟ ಅಷ್ಟು ನಂಗೆ ಎರಡು ಬೇಕು.
ಇಷ್ಟಕ್ಕೆ ಬಿಡು.
ಹೊಡೀನಿ ನೋಡಿ, ಇದು ಏನೋ ಫ್ಲವರ್ ಸೋಪ್ ಅಂತೆ. ಸೊ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಏನು ಅಂತ ಹೇಳ್ಬಿಟ್ಟು. ಬನ್ನಿ ನೋಡೋಣ. ಸೊ ಈಗ ಮೀಶೋದಲ್ಲಿ ಪಾರ್ಸಲ್ ಬಂದಿದೆ. ಸೊ ಇದನ್ನು ಈಗ ಅನ್ಬಾಕ್ಸ್ ಮಾಡಿ ನೋಡೋಣ ಏನಿದೆ ಅಂತ. ನಾನು ಕೂಡ ನೋಡಿಲ್ಲ. ಸ್ಕೂಲಲ್ಲಿ ಯಾರೋ ಒಬ್ಬರೇನೋ ಫ್ಲವರ್ ಸೋಪ್ ತೊಗೊಂಬಂದು ಅದನ್ನು ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನು ನಾನೇನು ಸರ್ಚ್ ಮಾಡೋಕ್ಕೆ ಹೋಗಿಲ್ಲ ಆನ್ಲೈನಲ್ಲಿ, ಇವಳು ಸರ್ಚ್ ಮಾಡಿ ಮಮ್ಮ ಇಲ್ಲಿದೆ ಅಂತ ಹೇಳಿಬಿಟ್ಟು ತೋರಿಸಿದ್ಲು. ಸೊ ಹಾಗಾಗಿ ನಾನು ಮೀಶೋದಲ್ಲಿ ಬುಕ್ ಮಾಡಿ ಇವತ್ತು ಅದು ಕೂಡ ಬಂದಿದೆ ಪಾರ್ಸಲ್. ಇವಾಗ ಅದನ್ನು ಅನ್ಬಾಕ್ಸ್ ಮಾಡೋಣ. ಏನು ಫ್ಲವರ್ ಸೋಪು ಏನಂತ. ಹಠ ಜಾಸ್ತಿ, ಏನು ಬೇಕು ಅದೇ ಬೇಕು, ತಿನ್ನೋದು ಮಾತ್ರ ಕೇಳಬೇಡಿ. ಈ ಥರವೆಲ್ಲ ಇದು ಏನೋ ಪೆನ್ ಪೆನ್ಸಿಲ್ ಅಂತೂ ಎಷ್ಟು ತೊಗೊಂಡು ಒಂದು 10 ತೊಗೊಂಡು ವೇಸ್ಟ್ ಮಾಡಿದ್ದಾರೆ ಫ್ರೆಂಡ್ಸ್.
ನಂಗೆ ಇಷ್ಟ ಅದು ಪೆನ್ಸಿಲ್ಲು, ಫ್ಲವರ್ ಸೋಪು ಹೆಂಗಿದೆ.
ತುಂಬ ಚೆನ್ನಾಗಿ ಬಂದಿದೆ ಬಾಕ್ಸು. ಒಂದೇ ಒಂದು ಬಂದಿದೆ ಕ್ರಾಫ್ಟ್ ನೋಡಿ. ಸೊ ಈ ಥರ ಬಂದಿದೆ, ಸಖತ್ತಾಗಿದೆ ಬಾಕ್ಸ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ.
ಲಂಚ್ ಬಾಕ್ಸ್ ಹಾಕು. ಇಲ್ಲ, ಅದು ಸಾಂಬಾರು ಗಿಂಬಾರು ಅದು ಖಾಲಿ ಆದ್ಮೇಲೆ.
ಇದಕ್ಕೆ ಬಂದು 84 ರುಪೀಸು. ಇದು ಫ್ಲವರ್ ಸೋಪ್ ಅಂತ ಹೇಳಿದ್ರೆ ಓಪನ್ ಮಾಡೋಣ ಇದು.
ಚಲ್ಬೇಡ.
ಆಹಾ, ಸ್ಮೆಲ್ ಅಂತೂ ಆಸಮ್ ಆಗಿದೆ. ಇವೇನೋ ಫ್ಲವರ್ ಸೋಪ್ಗಳ ನೋಡಿ, ಈ ಥರ ಇದೆ. ಎಷ್ಟು ಕ್ಯೂಟ್ ಆಗಿದೆ, ಸ್ಮೆಲ್ ಅಂತೂ ಆಸಮ್ ಆಗಿದೆ. ಇಲ್ಲಿ ತುಂಬ ಚೆನ್ನಾಗಿದೆ ಸ್ಮೆಲ್ಲು. ಇದು ಕೈ ಏನು ಮಾಡೋದು ಇದು ಆ್ಯಕ್ಚುಲಿ?
ನೋಡಿ.
ಹ್ಯಾಂಡ್ ವಾಶ್ ಮಾಡೋದಂತೆ. ನೊರೆ ಬರುತ್ತಾ ಇಲ್ವಾ ನೋಡೋಣ. ಈಗ ಅವಳು ತೊಗೊಂಬರ್ತಾಳೆ ನೀರು, ಹ್ಯಾಂಡ್ ವಾಶ್ ಮಾಡ್ಕೊಂಡು ತೋರಿಸ್ತಾಳೆ. ಈಗ ಹೋಗು ಮಾಡ್ಕೊಂಬಂದು ಬಬಲ್ಸ್ ಬರುತ್ತಾ ಇಲ್ಲ ತೋರಿಸು. ಸೊ ನೋಡೋಣ ಬಬಲ್ಸ್ ಬರುತ್ತಾ ಏನೋ ಹ್ಯಾಂಡ್ ವಾಶ್ಗೆ. ನೊರೆ ಥರ ಬರುತ್ತಂತೆ. Let's see. ನಮ್ಮ ಕಾಲದಲ್ಲಿ ಇದೆಯಲ್ಲ ಯಾವುದಿಲ್ಲ. ಈವನ್ ಸೋಪೇ ನಾನು ಯೂಸ್ ಮಾಡಿಲ್ಲ. ಅಜ್ಜಿ ಊರಲ್ಲಲ್ವ ಇದ್ದಿದ್ದು, ಹಳ್ಳಿ ಅದು. ಹಾಗಾಗಿ ಸೋಪು ಕೂಡ ನಾನು ಯೂಸ್ ಮಾಡಿ ತೊಳೆದಿಲ್ಲ. ಬರೀ ನೀರಲ್ಲೇ ಕೈ ವಾಶ್ ಮಾಡ್ಕೊಂಡು ಹೆಂಗಂದ್ರೆ ಹಂಗೆ, ಮಣ್ಣಲ್ಲಂದರೆ ಮಣ್ಣಲ್ಲೇ, ಸಗಣಿಲ್ಲ ಅಂದರೆ ಸಗಣಿಲ್ಲ, ಆ ಥರ ಜೀವನ ಮಾಡಿರೋದು. ಈಗಿನ ಮಕ್ಕಳು ಏನೇನು ಬೇಕಪ್ಪ, ನಾವು ಕೊಡ್ಸೋರು ಗಟ್ಟಿಯಾಗಿದ್ವಿ, ತೊಗೊಳ್ತಾರೆ ಅಷ್ಟೆ.
ನೋಡಿ, ಈ ಥರ ಇರುತ್ತೆ. ಇವನ್ನ ನೀರಲ್ಲಿ ಹಾಕಿದ್ರೆ ನೋಡಿ.
ನೀರಲ್ಲಿ ಹಾಕ್ಬೇಡ, ಕೈಗೆ ಎತ್ಕೊಳ್ಳೋ, ಕೈಯಲ್ಲಿ ತೊಳಿ, ಎಲ್ಲ ಮೆಲ್ಟಾಗೋಗ್ತದೆ ನೋಡಿ ಈ ಥರ.
ವಾವ್! ನೋಡಿ, ಈ ಥರ ಬಂತು ಇವಾಗ ಫೈನಲಿ. ಅದು ಫಸ್ಟ್
ಸೊ ಇದನ್ನು ಹೊರಗಡೆ ಹೋದಾಗೆಲ್ಲ ಕ್ಯಾರಿ ಮಾಡ್ಬೋದು, ಸೋಪ್ ಎತ್ಕೊಂಡೋಗೋ ನೆಸೆಸಿಟಿ ಇಲ್ಲ.
ಅದು ಫಸ್ಟು ಮಾಮೂಲಿ ಇರುತ್ತಲ್ವಾ, ಅದಕ್ಕೆ ಇವಾಗ ಸೆಕೆಂಡು ವಾಶ್ ಮಾಡಿದ್ನಲ್ಲ, ಅವಾಗ ಹಿಂಗೆ ವಾಶ್ ಮಾಡೋಣ.
ಹ್ಞೂ ತೋರಿಸಿ ಬಬಲ್ಸ್ ಹಿಂಗೆ ಕೈಗೆ.
ಸಖತ್ತಾಗಿದೆಯಲ್ಲ?
ಸ್ಮೆಲ್ಲು
ಸ್ಮೆಲ್ ಅಂತೂ ಸಖತ್ತಾಗಿದೆ.
ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೊರೆ ಬರೀ ಹ್ಯಾಂಡ್ ವಾಶ್ಗೆ ಇದು. ಕ್ರಾಫ್ಟ್ ಅಂತ ಕೊಟ್ಟಿದ್ರು ಅದ್ರ ಮೇಲೆ.
ಕ್ರಾಫ್ಟ್ಗಲ್ಲವ, ಕ್ರಾಫ್ಟ್ ಕೊಡ್ತಾರೆ.
ಸೊ ತುಂಬ ಚೆನ್ನಾಗಿದೆ, ಯೂಸ್ಫುಲ್ ಅಂತ ಅನಿಸ್ತು ನನಗೆ. ಇದು ಬಂದು ಒಂದು ಬಂದು 84 ರುಪೀಸ್ ಮೀಶೋದಲ್ಲಿ, ಬೇರೆ ವೆಬ್ಸೈಟಲ್ಲೆಲ್ಲ ಎಷ್ಟು ಅಂತ ಗೊತ್ತಿಲ್ಲ ನನಗೆ. ಸೊ ತುಂಬಾ ಯೂಸ್ಫುಲ್ ವರ್ತ್ ಅಂತ ಅನಿಸ್ತು. Because ನಾವು ಹೊರಗಡೆ ಟ್ರಿಪ್ಪೆಲ್ಲ ಹೋದಾಗ ಸೋಪೆಲ್ಲ ತೊಗೊಂಡೋಗೋಕ್ಕಾಗಲ್ಲ, ಕ್ಯಾರಿ ಮಾಡೋಕ್ಕಾಗಲ್ಲ. ಆರಾಮಾಗಿ ನೋಡಿ ಎಷ್ಟು ಕ್ಯೂಟಾಗಿದೆ ಹಾರ್ಟ್ ಶೇಪಲ್ಲಿ. ಇದನ್ನು ಹ್ಯಾಂಡ್ ವಾಶ್ ಅಂತಲೇ ಪರ್ಟಿಕ್ಯುಲರ್ಲಿ ಮಾಡಿದ್ದಾರೆ. ಸೊ ನಿಮಗೆ ಲಿಂಕ್ ಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ ಕೂಡ ಹಾಕಿರ್ತೀನಿ. ನಿಮ್ಮ ಮಕ್ಳಿಗೂ ಕೊಡಿಸಿ, ತುಂಬ ಖುಷಿ ಪಡ್ತಾರೆ. ಎಷ್ಟು ದಿನ ಇದನ್ನು ಇಟ್ಕೊತಾಳ, ಏನು ಹಾಳು ಮಾಡ್ತಾಳ ನನಗಂತೂ ಗೊತ್ತಿಲ್ಲ, ಬಟ್ ಕೇಳಿದ್ಲು ಅಂತ ಕೊಡಿಸಿದ್ದೀವಿ ಅಷ್ಟೆ.
ಸೊ ಇನ್ನು 1 ಮಂತಿಂದ ಆದ್ಯ ಭರತನಾಟ್ಯಂ ಕ್ಲಾಸ್ಗೆ ಕೂಡ ಹೋಗ್ತಿದ್ದಾಳೆ. ಸೊ ಆಲ್ರೆಡಿ ನಾನು ವೀಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ನಾನು ತೊಗೊಂಡಿರೋದು ಸ್ಯಾಟರ್ಡೆ ಸಂಡೇ ಬ್ಯಾಚ್ ತೊಗೊಂಡಿದ್ದೀನಿ. ಸ್ಯಾಟರ್ಡೆ ಬಂದು 4:30ಗೆ ಮತ್ತು ಸಂಡೇ ಬಂದು 11 ಓ ಕ್ಲಾಕ್ಗೆ. ಸೊ ಮನೆಗೆ ಬಂದ ತಕ್ಷಣ ಇದು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ, ಅದೊಂದು ಖುಷಿ ನನಗೆ. Because ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು ತುಂಬ ಇಷ್ಟ. ಹಾಗಂತ ಓದಲ್ಲ ಅಂತೇನಿಲ್ಲ, ತುಂಬಾ ಚೆನ್ನಾಗಿ ಓದ್ತಾಳೆ. ಸೊ ಅದೇ ನನ್ನ LKG UKGಲಿ ಇರಬೇಕಾದ್ರೆ ಸೊ ಇವ್ರ ಮ್ಯಾಮ್ ಹೇಳ್ತಾಯಿದ್ರು, ನೀವು ತುಂಬ ಲಕ್ಕಿ, ಎಲ್ಲ ಕ್ವಾಲಿಟಿ ಇರೋ ಮಗುಗೆ ನೀವು ಜನ್ಮ ಕೊಟ್ಟಿದ್ದೀರಂತ.
ಇವಾಗ ಭರತನಾಟ್ಯಂ ಮುದ್ರಾಸ್ನ ಹೇಳ್ತೀನಿ. ಪತಾಕ್, ತ್ರಿಪತಾಕ್, ಅರ್ಧಪತಾಕ್, ಕತ್ತರಿ ಮುಖಃ, ಮಯೂರ ಚ ಅರ್ಧಚಂದ್ರಶ್ಚ ಅರಾಳಶ್ಚ ಶುಕತುಂಡಕಃ ಮುಷ್ಟಿಶ್ಚ ಶಿಖರಾಕಿಶ್ಚ ಕಪಿತ್ತ ಕಟಕಾಮುಖಃ ಕಟಕಾಮುಖಃ ಸೂಜಿ ಚಂದ್ರಕಲ ಪದ್ಮಕೋಶಶ್ಚ ಅಲಪದ್ಮಶ್ಚ ಸರ್ಪಶಿಷ್ಯ ಮೃಗಶಿಷ್ಯ ಸಿಂಹಮುಖಃ. ಧನ್ಯವಾದಗಳು.
ಸೊ ನೋಡಿದ್ರ ಆದ್ಯ ಅವಳು ಓನಾಗಿ ಕಲ್ತಿರೋಂಥ ಮುದ್ರೆಗಳವು, ನನಗಂತೂ ತುಂಬ ಖುಷಿಯಾಯಿತು. ಸೊ ಅದಾದಮೇಲೆ ಅಮ್ಮ ಬಂದಿದ್ದರು. ಆದ್ಯನಿಗೆ ನಾನು ಬೇಸಿಗೆ ಟೈಮಲ್ಲಿ ಈ ಮಲ್ಟಿ ಮಿಲೆಟ್ ಪೌಡ್ರ್ ಮಾಡ್ತೀನಿ, ಅಂದರೆ ರಾಗಿ ಬೇಳೆಕಾಳುಗಳೆಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಪೌಡರ್ ಮಾಡ್ತೀನಿ. ಸಮ್ಮರಲ್ಲಿ ಮಾತ್ರ ಮಾಡಿಟ್ಕೊಂಡು ಬಿಡ್ತೀನಿ. ಸೊ ಹಾಗಾಗಿ 1-2 kg ರಾಗಿ ತಂದಿದ್ದೆ, ಅದನ್ನು ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಮ್ಮ ಕೈಲಿ ಮಾಡಿಸ್ತಾಯಿದ್ದೀನಿ. ಆದ್ಯ ಏನೋ ತರಲೆ ಮಾಡ್ತಾಯಿದ್ರು, ಅದ್ರ ಬಗ್ಗೆ ಮಾತಾಡ್ತಾಯಿದ್ರು ಅಮ್ಮ. ತುಂಬ ಮಕ್ಕಳಿಗೆ ಬೆಳಿಗ್ಗೆ ಹೊತ್ತು ಟಿಫನ್ ಮಾಡಲ್ಲ ಏನಿಲ್ಲ, ಇದು ಮಲ್ಟಿ ಮಿಲೆಟ್ ಪೌಡ್ರ್ ಕೊಟ್ಬಿಟ್ರೆ ಸೊ ಹೊಟ್ಟೆನೂ ಲೋಡ್ ಆಗಿರುತ್ತೆ ಮತ್ತು ಅಷ್ಟೇ ಹೆಲ್ದಿನೂ ಕೂಡ, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಸೊ ಇದನ್ನು ಕುಡಿಬೋದು. ನಾನು ಯಾವ ರೀತಿ ಮಾಡ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮಗೆ ಬೇಕು ಅಂತ ಹೇಳಿದ್ರೆ, ಸೊ ನಾನು ನೆಕ್ಸ್ಟ್ ಮಾಡಬೇಕಾದ್ರೆ ಹುರ್ಕೊಳ್ತೀನಲ್ವ, ಏನೇನು ಹುರ್ಕೊಳ್ತೀನಿ, ಎಷ್ಟೆಷ್ಟು ಕ್ವಾಂಟಿಟಿ ಅಂತ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ನೋಡಿ ಆದ್ಯ ಯಾವ ಥರ ಅಂಗಡಿ ಇಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು, ಎಷ್ಟು ಆಟ ಸಾಮಾನು ಗೊತ್ತಾ, ಒಂದು ರಾಶಿ ಆಟ ಸಾಮಾನು ಸರ್ಜೆ ಮೇಲೆ ಹಾಕ್ಬಿಟ್ಟಿದ್ದೀವಿ. ಸೊ ಮನೆ ಖಾಲಿ ಮಾಡ್ಕೊಂಡು ಈ ಮನೆಗೆ ಬರಬೇಕಾದ್ರೆ ಆವಾಗಲೂ ಅಷ್ಟೇ ಒಂದು ಬ್ಯಾಗು ಆಗಷ್ಟು, ಅಂದರೆ ಒಂದು ಗೋಣಿ ಚೀಲ ಆಗಷ್ಟು ಸೊ ಖಾಲಿ ಬಾಟ್ಲಿಗೆ ಅಂಗಡಿಗೆ ಹಾಕ್ಬಿಟ್ಟು ಬಂದಿರೋದು. ಎಲ್ಲೋದ್ರೂ ಬೇಕು ಅನ್ನೋದು ಬೇಕೇ ಬೇಕು ಅವಳಿಗಟ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.